ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಪೂರ್ವ ಜನ್ಮದಲ್ಲಿ ಉತ್ತಮ ಸಂಸ್ಕಾರ ಮಾಡಿದವರಿಗೆ ಗುರುವು, ಆ ಭಗವಂತ ಸ್ವಯಂ ಅವರ ಜೀವನದಲ್ಲಿ ಮಾರ್ಗದರ್ಶಕರಾಗಿರ್ತಾರೆ ಸ್ನೇಹಿತರೆ. ಹಾಗೆ ಅವರ ಆತ್ಮಶಕ್ತಿಯನ್ನು ಬಲಗೊಳಿಸ್ತಾರೆ. ಹಾಗೆ ಅವರ ಜೀವನದ ದುರವಸ್ಥೆಗೆ ಮುಂದಾಳಾಗಿ ನಿಂತು ಅದನ್ನು ಸರಿಪಡಿಸಿಕೊಡ್ತಾರೆ ಸ್ನೇಹಿತರೆ. ಅಂತಹ ಕರುಣಾಮಯಿ, ದಯಾಮಯಿ, ಪ್ರೇಮಮಯಿ ಸಾಯಿಯಾಗಿದ್ದಾರೆ ಸ್ನೇಹಿತರೆ. ಶ್ರದ್ಧೆ ಭಕ್ತಿ ನಮ್ಮಲ್ಲಿ ಇದ್ದಕ್ಕಿದ್ದಾಗೆ ಹುಟ್ಟೋದಿಲ್ಲ. ಹಿಂದಿನ ಜನ್ಮದಲ್ಲಿ ಮಾಡಿದ ಒಳ್ಳೆಯ ಧಾರ್ಮಿಕ ಕಾರ್ಯ ಆ ಶುಭಕ್ಕೆ ಕಾರಣವಾಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರನೇ ನಾವು ಅನೇಕ ಸಾರಿ ಹಿಂದೆ ನಾವು ಭಗವಂತನನ್ನು ನಂಬಿರೋದಿಲ್ಲ, ಗುರುವನ್ನು ನಂಬಿ ನಡೀತಾ ಇರೋದಿಲ್ಲ. ಆದರೆ ಅಂತಹ ಸಂದರ್ಭಗಳು ನಮ್ಮ ಜೀವನದಲ್ಲಿ ಬರ್ತವೆ. ಇದ್ದಕ್ಕಿದ್ದ ಹಾಗೆ ನಾವು ಆ ಗುರುವಿನ ಶರಣದಲ್ಲಿ ಹೋಗಿದ್ದೀವಿ ಅಂದರೆ ಅದು ನಮ್ಮ ಸುಕೃತ ಪುಣ್ಯದ ಫಲವೇ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಆ ಗುರುವಿನ ಮಾರ್ಗದರ್ಶನಕ್ಕೆ ಒಳಪಡ್ತೀವಿ. ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನ, ನಮ್ಮ ವ್ಯಕ್ತಿತ್ವವನ್ನು ಬದಲಾಯಿಸಿಕೊಂಡು ಒಂದು ಒಳ್ಳೆಯ ಆಧ್ಯಾತ್ಮಿಕ ಜೀವನವನ್ನು ಸಾಗಿಸೋದ್ರ ಜೊತೆಗೆ ನಮ್ಮ ಜೀವನವನ್ನು ನಾವು ಸಾರ್ಥಕಪಡಿಸ್ಕೊಳ್ತೀವಿ ಅಲ್ವಾ? ಬಾಬಾರವರ ಕರುಣೆ, ದಯೆ, ಪ್ರೇಮ ಎಷ್ಟರ ಮಟ್ಟಿಗೆ ಇರುತ್ತೆ ಅಂದರೆ ಅವರನ್ನು ದೃಢವಾಗಿ ನಂಬಿ ನೀನೇ ನನಗೆ ಎಲ್ಲ ಅಂತೇಳಿ ಅವರ ಪಾದಗಳಲ್ಲಿ ಶರಣಾದರೆ ಖಂಡಿತವಾಗಿ ಅವರಿಗೆ ಬಾಬಾ ಕೈ ಬಿಡೋದಿಲ್ಲ ಸ್ನೇಹಿತರೆ. ಅದ್ಭುತ ಪವಾಡಗಳನ್ನು, ಲೀಲೆಗಳನ್ನು ತನ್ನ ನಂಬಿದ ಭಕ್ತರ ಜೀವನದಲ್ಲಿ ಅವರು ಹಂತ ಹಂತವಾಗಿ ನಡೆಸ್ತಾನೆ ಸಾಕ್ತಾರೆ. ಹಂತ ಹಂತವಾಗಿ ಮಾರ್ಗದರ್ಶನ ಕೂಡ ಸಿಗುತ್ತೆ, ರಕ್ಷಣೆ ಕೂಡ ಸಿಗುತ್ತೆ ಸ್ನೇಹಿತರೆ. ಅದಕ್ಕೆ ಸಾಕ್ಷಿಯಾಗಿ ನಾವೇ ಇದ್ದೀವಿ ಅಲ್ವಾ? ಹಾಗೆ ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿಗೆ ನಾವು ಒಳಪಟ್ಟಿರ್ತೀವಿ. ಮನುಷ್ಯ ಅಂದಮೇಲೆ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಗಳು ಇದ್ದೇ ಇರ್ತವೆ. ಅದು ಕಾಯಿಲೆದಾಗಿರ್ಬೋದು, ಇಲ್ಲವೇ ಯಾವುದಾದ್ರೂ ವೈಯಕ್ತಿಕ ಸಮಸ್ಯೆಗಳಾಗಿರ್ಬೋದು, ಇಲ್ಲ ಹಣದ ಸಮಸ್ಯೆ ಆಗಿರ್ಬೋದು, ಕೆಲಸದ ಸಮಸ್ಯೆ, ಮಕ್ಕಳ ಸಮಸ್ಯೆ, ಮದುವೆಯ ಸಮಸ್ಯೆ, ಹೀಗೆ ಮನುಷ್ಯ ಅಂದಮೇಲೆ ಎಲ್ಲವೂ ಇದ್ದರೂ ಕೂಡ ಒಂದಲ್ಲ ಒಂದು ರೀತಿಯ ಒತ್ತಡದ ಸಮಸ್ಯೆಯಲ್ಲಿ ನಾವಿದ್ದೇ ಇರ್ತೀವಿ. ಅದೇ ತರಹ ಇವತ್ತಿನ ಒಂದು ಸತ್ಯ ಘಟನೆಯಾಗಿದೆ ಸ್ನೇಹಿತರೆ. ಈ ಕೆಳಕಂಡ ಲೀಲೆಯಲ್ಲಿ ಬರುವ ಸಾಯಿ ಭಕ್ತರು ತಮ್ಮ ಹೆಸರನ್ನು ಗೌಪ್ಯವಾಗಿಡುವಂತೆ ಬಯಸಿದ್ದಾರೆ. ಯಾಕಂದರೆ ಅವರ ಕಾಯಿಲೆಯೇ ಅಂತಹದ್ದಿತ್ತಂತೆ ಸ್ನೇಹಿತರೆ. ಹಾಗಾಗಿ ಅವರು ನನ್ನ ಹೆಸರನ್ನು ಹೇಳಬೇಡಿ ಅಂತ ಹೇಳಿದ್ದಾರೆ. ಹಾಗೆ ದೀರ್ಘಕಾಲದ ಒಂದು ಕಾಯಿಲೆ, ವಿಚಿತ್ರ ಕಾಯಿಲೆಯಿಂದ ಅವರು ನರಳಾಡ್ತಾ ಇದ್ರಂತೆ. ಅವರು ಅನೇಕ ವೈದ್ಯರ ಮೊರೆ ಹೋದರು ಹಾಗೂ ಹಲವಾರು ತರಹದ ಚಿಕಿತ್ಸಾ ಕ್ರಮಗಳನ್ನು ಪ್ರಯತ್ನಿಸಿದರಾದರೂ ಅದರಿಂದ ಯಾವುದೇ ಪರಿಹಾರ ದೊರೆಯಲಿಲ್ಲ. ಹೀಗಿರುವಾಗ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಿದ್ರಂತೆ. ನಾನು ಯಾವುದೋ ಜನ್ಮದಲ್ಲಿ ಏನೋ ಪಾಪ ಮಾಡಿದ್ದೀನಿ ನಿಜ, ನಾನು ಯಾವುದೋ ಜನ್ಮದಲ್ಲಿ ಏನೋ ದೊಡ್ಡ ಪಾಪವನ್ನೇ ಮಾಡಿದ್ದೀನಿ, ಅದಕ್ಕೋಸ್ಕರ ಈ ಜನ್ಮದಲ್ಲಿ ನನಗೆ ಇಂತಹ ಕಾಯಿಲೆ ಇದ್ದಕ್ಕಿದ್ದ ಹಾಗೆ ಆವರಿಸಿದೆ, ನನ್ನದು ತಪ್ಪಾಯಿತು ದೇವರೇ, ಯಾವುದಾದ್ರೂ ಒಂದು ದಾರಿಯಲ್ಲಿ ಬಂದು ನನ್ನನ್ನು ಕೈ ಹಿಡಿದು ಮಾರ್ಗದರ್ಶನ ಮಾಡಿ ನನ್ನನ್ನು ರಕ್ಷಣೆ ಮಾಡು, ಇದರಿಂದ ಹೊರಗೆ ತಗೊಂಡು ಬಾ ಅಂತೇಳಿ ಅವರು ಒಂದು ಪ್ರಾರ್ಥನೆಯನ್ನು ಮಾಡಿದ್ರಂತೆ. ಹಾಗೆ ಒಂದು ದಿನ ಹಳೆಯ ಪುಸ್ತಕ, ಔಷಧಿಯ ಯಾವುದೋ ಒಂದು ಪುಸ್ತಕವನ್ನು ಅವರು ನೋಡ್ತಾ ಇರಬೇಕಾದ್ರೆ ಅದರಲ್ಲಿ ಇದ್ದಕ್ಕಿದ್ದ ಹಾಗೆ ಸಾಯಿಬಾಬಾರ ಭಾವಚಿತ್ರವನ್ನು ಕಂಡ್ರಂತೆ. ಅವರಿಗೆ ಏನೋ ಒಂದು ರೀತಿಯ ಉತ್ಸಾಹ ಮೂಡ್ತಂತೆ. ಬಾಬಾರವರನ್ನು ನೋಡ್ತಾ ಇದ್ದ ಹಾಗೆ ಆ ಭಾವಚಿತ್ರ ಇವ್ರ ಜೊತೆಗೆ ಮಾತಾಡ್ತಾ ಇದೆ, ಕಣ್ಣು ಮಿಟುಕಿಸಿದ ಅನುಭವ ಇವರಿಗಾಯ್ತಂತೆ. ಅದಾದ ತಕ್ಷಣ ಇವ್ರ ಜೀವನದಲ್ಲಿ ಏನೋ ಒಂದು ರೀತಿಯ ಅದ್ಭುತವಾದ ಚೈತನ್ಯ ಮೂಡ್ತಂತೆ ಇವರ ದೇಹದಲ್ಲಿ. ಹಾಗೆ ಅವರು ಆ ಭಾವಚಿತ್ರವನ್ನು ದಿನನಿತ್ಯ ನೋಡಲಿಕ್ಕೆ ಶುರು ಮಾಡಿದ್ರಂತೆ. ನಂತರದ ದಿನಗಳಲ್ಲಿ ಆ ಭಾವಚಿತ್ರವನ್ನು ನೋಡದೆ ಒಂದು ದಿನನೂ ಕೂಡ ಇರಲಿಕ್ಕೆ ಆಗ್ತಾನೇ ಇರಲಿಲ್ಲಂತೆ. ನೋಡಬೇಕು ನೋಡಬೇಕು ಅಂಥೇಳಿ ಆಕರ್ಷಣೆ ಮಾಡ್ತಿತ್ತಂತೆ ಬಾಬಾರವರ ಭಾವಚಿತ್ರ. ನಂತರದ ದಿನಗಳಲ್ಲಿ ಆ ಭಾವಚಿತ್ರವನ್ನು ಇಟ್ಟು ಪೂಜಿಸಲು ಕೂಡ ಪ್ರಾರಂಭಿಸಿದರಂತೆ. ಹಾಗೆ ಬಾಬಾರವರ ವಿಡಿಯೋಗಳನ್ನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದಾಗ ನಿಮ್ಮ ವಿಡಿಯೋಗಳು ನನ್ನನ್ನು ಬಾಬಾರವರ ಕಡೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಪ್ರಭಾವಿತಗೊಳಿಸಿದ್ವು. ಅದರಿಂದ ನನ್ನಲ್ಲಿ ಒಂದು ರೀತಿಯ ಭಕ್ತಿಯ ಅನುಭವ ಉಂಟಾಯಿತು. ಹಾಗಾಗಿ ನಾನು ಬಾಬಾರವರನ್ನು ನನ್ನ ಕೈಲಾದಷ್ಟು ನನಗೆ ಹೇಗೆ ಬರುತ್ತೋ ಆ ರೀತಿ ಪೂಜಿಸ್ಲಿಕ್ಕೆ ಶುರು ಮಾಡಿದೆ, ಮಾತಾಡಲಿಕ್ಕೆ ಶುರು ಮಾಡಿದೆ. ಹಾಗೆ ಸ್ವಲ್ಪ ದೂರದಲ್ಲೇ ನಮ್ಮ ಮನೆಯಿಂದ ಒಂದು ಉದ್ಯಾನವನ ಇದೆ, ಒಂದು ಬೇವಿನ ಮರ ಇತ್ತು. ನೀವು ಬೇವಿನ ಮರದ ಬಗ್ಗೆ ಕೂಡ ಎಷ್ಟೋ ಪೂಜೆಗಳನ್ನು ಹೇಳಿದ್ದೀರಾ, ಹಾಗೆ ಜಪ ಕೂಡ ಮಾಡ್ಬೋದು ಆ ಬೇವಿನ ಮರದ ಹತ್ರ. ನಾವು ಪ್ರಾರ್ಥನೆಯನ್ನು ಮಾಡ್ಬೋದು, ಬಾಬಾರವರನ್ನು ಪೂಜಿಸ್ಬೋದು, ದೀಪಗಳ ಆರಾಧನೆಯನ್ನು ಮಾಡ್ಬೋದು, ಹಾಗೆ ಗಾಯತ್ರಿ ಮಂತ್ರವನ್ನು ಪಠಣ ಮಾಡ್ಬೋದಲ್ಲಿ ಅಂತ ಎಲ್ಲ ರೀತಿಯ ವಿಡಿಯೋಗಳನ್ನು ನಾನು ಹಿಂದೆ ಹೋಗಿ ಚೆಕ್ ಮಾಡಿದೆ. ಆ ವಿಚಾರಗಳು ಕೂಡ ನನ್ನ ಮನಸ್ಸಲ್ಲಿ ಎಲ್ಲೋ ಒಂದು ರೀತಿಯಲ್ಲಿ ಬಲವಾದ ಆತ್ಮವಿಶ್ವಾಸವನ್ನು ಮೂಡಿಸಿದ್ವು. ಅದಕ್ಕೆ ತಕ್ಕ ಹಾಗೆ ನಾನು ದಿನನಿತ್ಯ ಬೆಳಗ್ಗೆ ಬೇಗನೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನವನ್ನು ಮಾಡಿಕೊಂಡು ದಿನನಿತ್ಯ ಆ ಉದ್ಯಾನವನಕ್ಕೆ ಹೋಗಿ ನಾನು ಬೆಳಗ್ಗೆ ಮತ್ತು ಸಂಜೆ ನನಗೆ ಎರಡೂ ಸಮಯ ಸಿಗ್ತಿತ್ತು. ಹಾಗಾಗಿ ಎರಡೂ ಸಮಯದಲ್ಲೂ ನಾನು ಆ ಬೇವಿನ ಮರದ ಕೆಳಗೆ ಕೂತ್ಕೊಂಡು ಬಾಬಾರವರ ಧ್ಯಾನವನ್ನು ಮಾಡಲಿಕ್ಕೆ ಶುರು ಮಾಡಿದೆ. ನೀವು ಹೇಳಿದಂತೆ ಓಂ ಶಿರ್ಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್ ಅನ್ನುವ ಸಾಯಿ ಗಾಯತ್ರಿ ಮಂತ್ರವನ್ನು ಹೇಳಲಿಕ್ಕೆ ಶುರು ಮಾಡಿದೆ. ನನಗೆ ಯಾವೆಲ್ಲ ರೀತಿಯಲ್ಲೂ ಮಂತ್ರ ಹೇಳಲಿಕ್ಕೆ ಬರುತ್ತೋ ಅವೆಲ್ಲದರ ಮೂಲಕ ನಾನು ಪ್ರೀತಿ ವಿಶ್ವಾಸದಿಂದ ಬಾಬಾರವರನ್ನು ಕೂಗ್ಲಿಕ್ಕೆ ಶುರು ಮಾಡಿದೆ, ಪ್ರಾರ್ಥನೆ ಮಾಡಲಿಕ್ಕೆ ಶುರು ಮಾಡಿದೆ, ಜಪಿಸ್ಲಿಕ್ಕೆ ಶುರು ಮಾಡಿದೆ. ಹಾಗೆ ಒಂದು ಅವಿನಾಭಾವ ಸಂಬಂಧವನ್ನು ಹೊಂದಲಿಕ್ಕೆ ಶುರು ಮಾಡಿದೆ. ಇದಕ್ಕೆಲ್ಲ ನನಗೆ ಪ್ರೇರಣೆ ನಿಮ್ಮ ವಿಡಿಯೋಗಳು. ಅದರಲ್ಲಿ ನೀವು ಹೇಳ್ತೀರಲ್ವ, ಬಾಬಾರವರ ಜೊತೆ ನಾವು ಮಾತಾಡ್ಬೋದು, ಅವರು ನಮ್ಮ ಪ್ರತಿ ಮಾತನ್ನು ಕೇಳಿಸ್ಕೊಳ್ತಾರೆ ಅಂತೇಳಿ. ಅದೇ ರೀತಿ ಅವರು ಪ್ರತಿ ನನ್ನ ಮಾತಿಗೂ ಸ್ಪಂದಿಸ್ತಾ ಇದ್ದಾರೆ ಅನ್ನುವ ಅನುಭವ ನನಗೆ ಉಂಟಾಗ್ತಾ ಹೋಯಿತು. ಹಾಗಾಗಿ ನನ್ನ ಅವರ ಸಂಬಂಧ ಒಂದು ಅವಿನಾಭಾವ ಸಂಬಂಧವಾಗಿ ಹೊರಹೊಮ್ಮಿದೆ. ನಾನು ಬಾಬಾರವರ ಜೊತೆ ಮಾತಾಡ್ತೀನಿ, ಅವರು ಖಂಡಿತವಾಗಿ ನನ್ನ ಜೊತೆ ಪ್ರತಿಸ್ಪಂದಿಸ್ತಾ ಇದ್ದಾರೆ ಅನ್ನುವ ಅನುಭೂತಿ ನನಗೆ ಉಂಟಾಗ್ತಿದೆ. ಧನ್ಯವಾದಗಳನ್ನು ಅರ್ಪಿಸ್ತೀನಿ. ನಂತರ ನಾನು ಮತ್ತೆ ನನ್ನ ಕಥೆಯನ್ನು ಮುಂದುವರಿಸ್ತೀನಿ ಅಂತಲೇ ಹೇಳಿ ಕಥೆಯನ್ನು ಮುಂದುವರಿಸಿದ್ದಾರೆ ಸ್ನೇಹಿತರೆ. ಮುಂದೆ ಕೇಳೋಣವಾ. ಇದ್ದಕ್ಕಿದ್ದ ಹಾಗೆ ಬಾಬಾರವರ ಬಗ್ಗೆ ಒಂದು ಒಲುಮೆಯನ್ನು ಮೂಡಿಸ್ಕೊಂಡು ಅವರ ಅಷ್ಟೋತ್ತರ, ಸಾಯಿ ಗಾಯತ್ರಿ ಮಂತ್ರ ಹೀಗೆ ನಿರಂತರವಾಗಿ ಅವರಿಗೆ ಸಮಯ ಸಿಕ್ಕಾಗಲೆಲ್ಲ ಆ ಜಪವನ್ನು ಮಾಡಲಿಕ್ಕೆ ಶುರು ಮಾಡಿದ್ರಂತೆ. ಒಂದು ರಾತ್ರಿ ಇವರಿಗೆ ವಿಶೇಷ ಕನಸು ಬಿತ್ತಂತೆ. ಬಾಬಾರವರೇ ಇವರ ಕನಸಲ್ಲಿ ಕಾಣಿಸ್ಕೊಂಡು ದಾರಿ ತೋರಿಸ್ತಾ ಮುಂದೆ ಹೋಗ್ತಾ ಇದ್ರಂತೆ. ಹಾಗೆ ಇವರು ಅವರನ್ನು ಹಿಂಬಾಲಿಸ್ತಾ ಇರೋ ಹಾಗೆ ಇವರಿಗೆ ಕನಸು ಬಿದ್ದಿದೆ. ಮುಂದೆ ಮುಂದೆ ಬಾಬಾರವರು ಕಲ್ಲಿರುವ ಜಾಗದಲ್ಲಿ, ಮುಳ್ಳು, ಏನೋ ಒಂಥರ ದಟ್ಟ ತೊರೆ ಈ ರೀತಿ ಇರೋ ಜಾಗದಲ್ಲೆಲ್ಲ ನಡ್ಕೊಂಡು ಹೋಗಲಿಕ್ಕೆ ಶುರು ಮಾಡಿದ್ರಂತೆ. ಸರಾಗವಾಗಿ ಅವರು ಹೋಗ್ತಾ ಇದ್ರಂತೆ. ಆದರೆ ಇವರಿಗೆ ಅಂಥ ಜಾಗದಲ್ಲಿ ಹೋಗಲಿಕ್ಕೆ ತುಂಬ ಕಷ್ಟ ಆಗ್ತಾ ಇತ್ತಂತೆ. ಯಾಕಂದರೆ ಆ ಕಲ್ಲು ಮುಳ್ಳು ಅಲ್ಲಿ ನುಸ್ಕೊಂಡು ಹೋಗೋದು ಇವರಿಗೆ ತುಂಬ ಕಷ್ಟ ಅಂತೇಳಿ ಅನುಭವ ಆಯ್ತಂತೆ. ಆದರೂ ಕೂಡ ಬಾಬಾರವರೇ ಹೋಗ್ತಾ ಇದ್ದಾರೆ, ಅವ್ರ ಜೊತೆ ನಾನು ಯಾಕೆ ಹೋಗಬಾರ್ದು, ಖಂಡಿತವಾಗಿ ಅದೆಲ್ಲ ಹಿಂದೆ ಸರಿಯುತ್ತೆ, ನಾನು ನಡೆಯೋ ತೀರ್ಮಾನ ಮಾಡೋಣ ಅಂಥೇಳಿ ಗಟ್ಟಿ ತೀರ್ಮಾನ ಮಾಡಿಕೊಂಡು ಬಾಬಾರವರಿಂದ ಕಷ್ಟಪಟ್ಟಾದರೂ ಪರವಾಗಿಲ್ಲ ಹೋಗೋಣ ಅಂತೇಳಿ ಹೋಗಲಿಕ್ಕೆ ಶುರು ಮಾಡಿದ್ರಂತೆ. ಅವೆಲ್ಲ ಕಲ್ಲುಗಳು, ಮುಳ್ಳುಗಳು ಅವೆಲ್ಲ ತನ್ನಿಂದ ತಾನೇ ದಾರಿ ಮಾಡಿಕೊಡ್ತಾ ಇದ್ವಂತೆ ಇವರಿಗೆ ಬಾಬಾರವರ ಜೊತೆ ಹೋಗಲಿಕ್ಕೆ ಸ್ನೇಹಿತರೆ. ಹೋಗೋವರೆಗೂ ಹೆದರಿಕೆ ಆಗ್ತಾ ಇತ್ತು ಇವರಿಗೆ. ಅಂದರೆ ಬಾಬಾರವರು ಕಲ್ಲು ಮುಳ್ಳು ಅಂದೇ ಹೋಗ್ತಾ ಇದ್ದಾರಪ್ಪ, ನನ್ನ ಕಾಲಿಗೆ ಚುಚ್ಚುತ್ತೆ ಅಂತ ಹೇಳಿ ಇವರಿಗೆ ಹೆದರಿಕೆ ಅನುಭವ ಆಯ್ತಂತೆ. ಆದರೆ ಧೈರ್ಯ ಮಾಡಿ ಮುನ್ನುಗ್ಗಿದಾಗ ಅವೆಲ್ಲವೂ ಹಿಂದೆ ಸರಿಲಿಕ್ಕೆ ಶುರು ಮಾಡಿದ್ವಂತೆ. ಆಗಲೇ ಇವ್ರಿಗೆ ಗೊತ್ತಾಗಿದ್ದು ಬಾಬಾರವರ ಜೊತೆ ಪಯಣ ಇದೆಯಲ್ಲ ಅದು ಕಷ್ಟ ಅಂತ ಹೇಳಿ ಅನಿಸುತ್ತೆ. ಆದರೆ ಧೈರ್ಯ ಮಾಡಿ ನಾವು ವಿಶ್ವಾಸ ಬಿಟ್ಟು ಹೊರಟಾಗ ಖಂಡಿತವಾಗಿಯೂ ಅಲ್ಲಿ ಯಾವುದೇ ರೀತಿ ಸಮಸ್ಯೆ ಇರೋದಿಲ್ಲ. ಆ ಸಮಸ್ಯೆಯಿಂದ ಹೊರಗೆ ಬರಲಿಕ್ಕೆ ದಾರಿ ತೋರಿಸ್ಲಿಕ್ಕೋಸ್ಕರ ಬಾಬಾ ಸಣ್ಣ ಪುಟ್ಟ ಪರೀಕ್ಷೆಗಳನ್ನು ಒಡ್ಡಿ ನಮ್ಮನ್ನು ಸಶಕ್ತರಾಗಿಸ್ತಾರೆ ಎನ್ನುವ ದೃಢ ವಿಶ್ವಾಸ ಇವರಲ್ಲಿ ಮೂಡ್ತಂತೆ ಸ್ನೇಹಿತರೆ. ಹಾಗೆ ಇವರು ಬಾಬಾರವರ ಹಿಂದೆ ಹೋಗ್ತಾ ಹೋಗ್ತಾ ಬಾಬಾರವರು ಶಿರಡಿಯ ದ್ವಾರಕಾಮಾಯಿ ಮಂದಿರಕ್ಕೆ ಹೋಗಿ ಕಣ್ಮರೆಯಾದ್ರಂತೆ. ಇವರು ಕೂಡ ದ್ವಾರಕಾಮಾಯಿ ಒಳಗೆ ಹೋಗಿ ನಿಂತ ಅನುಭವ. ಅಲ್ಲಿ ಬಾಬಾ ಯಾವ ಕಡೆ ಹೋಗ್ಬಿಟ್ರಲ್ಲ, ಮಾಯ ಆಗ್ಬಿಟ್ರಲ್ಲ ಅಂತೇಳಿ ಹುಡುಕಾಡ್ಲಿಕ್ಕೆ ಶುರು ಮಾಡಿದ್ರಂತೆ. ನೋಡಿದ್ರೆ ಅವರಿಗೆ ಇದು ದ್ವಾರಕಾಮಾಯಿ, ಬಾಬಾರವರು ಹೇಳ್ತಾರಲ್ಲ ಸಚ್ಚರಿತ್ರೆಯಲ್ಲಿ, ಅದೇ ದ್ವಾರಕಾಮಾಯಿ ಒಳಗೆ ನಾನು ನಿಂತಿದ್ದೀನಿ ಅಂತ ಅನುಭವ ಆಯ್ತಂತೆ ಸ್ನೇಹಿತರೆ. ಈ ರೀತಿಯಾಗಿ ಅವರು ಸರ್ಚ್ ಮಾಡಿದಾಗ ಖಂಡಿತವಾಗಿ ಅಲ್ಲಿ ದ್ವಾರಕಾಮಾಯಿ ಇದೆ. ಇವರು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದಾಗ ನಾನು ನಿಂತಿರೋ ಜಾಗ ಶಿರಡಿಯ ದ್ವಾರಕಾಮಾಯಿಯೇ ಆಗಿತ್ತು, ಅದು ನನ್ನ ಕನಸಲ್ಲಿ ಬಾಬಾರವರೇ ಬಂದಿದ್ರು ಅಂತೇಳಿ ಮನವರಿಕೆ ಆಯಿತು. ಅದಕ್ಕೆ ತಕ್ಕ ಹಾಗೆ ಇವರು ಪೂರ್ಣ ರೀತಿಯಲ್ಲಿ ಬಾಬಾರವರಿಗೆ ಶರಣಾದರು. ಆಗ ಇವ್ರ ಜೀವನದಲ್ಲಿ ಅದ್ಭುತ ವಿಸ್ಮಯಗಳೇ ನಡೆದುವಂತೆ ಸ್ನೇಹಿತರೆ. ಅಂದರೆ ಕಾಯಿಲೆನೇ ವಾಸಿ ಆಗೋದಿಲ್ಲ, ಇದಕ್ಕೆ ಏನಂತ ಮೆಡಿಸಿನ್ ಕೊಡೋಣ, ಕೊಟ್ಟು ಕೊಟ್ಟು ಸಾಕಾಗ್ಬಿಟ್ಟಿದೆ ಅಂದಿದ್ರಲ್ಲ ಡಾಕ್ಟ್ರು, ಅವರು ಕೂಡ ನಿಬ್ಬೆರಗಾಗುವಂಥ ಪರಿಸ್ಥಿತಿಗಳು ಇವರ ಜೀವನದಲ್ಲಿ ಸೃಷ್ಟಿಯಾದವಂತೆ. ಅಂದರೆ ಆ ಕಾಯಿಲೆ ಇತ್ತ ಅನ್ನೋದೇ ಅನುಮಾನದ ರೀತಿಯಲ್ಲಿ ಇವರಿಗೆ ವಾಸಿ ಆಯ್ತಂತೆ. ಇದ್ದಕ್ಕಿದ್ದಾಗೆ ಬಾಬಾರವರ ನಾಮಸ್ಮರಣೆ, ಬೇವಿನ ಮರದಡಿ ಕುಳಿತು ಜಪ, ಬಾಬಾರವರ ಉದಿಯ ಸೇವನೆ, ಧಾರಣೆ ಇವೆಲ್ಲವೂ ಅವರ ಜೀವನದಲ್ಲಿ ಒಂದು ಅದ್ಭುತವಾದ ಪರಿವರ್ತನೆ ತಂದಿದ್ವಂತೆ. ಅವರು ಕಾಯಿಲೆಯಿಂದ ಸಂಪೂರ್ಣವಾಗಿ ಗುಣಮುಖರಾಗಿದ್ದಾರಂತೆ, ಚೇತರಿಸ್ಕೊಂಡಿದ್ದಾರಂತೆ, ಈಗ ಆರೋಗ್ಯವಾಗಿದ್ದಾರಂತೆ, ಒಂದು ಒಳ್ಳೆಯ ಜೀವನ ನಡೆಸ್ತಾ ಇದ್ದಾರಂತೆ ಸ್ನೇಹಿತರೆ. ಇದಾದ ನಂತರ ಅವರು ಮೊದಲ ಮಾಡಿದ ಕೆಲಸನೇ ಶಿರಡಿಯ ಯಾತ್ರೆ ಸ್ನೇಹಿತರೆ. ಶಿರಡಿಗೆ ಹೋದರು. ಹಾಗೆ ಅವತ್ತಿನ ದಿನ ಅಲ್ಲಿ ತಂಗಿದಾಗ ಅವರ ಕನಸಲ್ಲಿ ಮತ್ತೆ ಬಾಬಾ ಬಂದರು. ಬಂದ್ಯಾ ನನ್ನ ದ್ವಾರಕಾಮಾಯಿಗೆ, ನಾನು ನಿನಗೋಸ್ಕರ ಕಾಯ್ತಾ ಇದ್ದೆ ಅಂತ ಹೇಳಿ ಆಶೀರ್ವಾದ ಮಾಡಿದ ರೀತಿಯಲ್ಲಿ ಅವರಿಗೆ ಕನಸಾಯ್ತಂತೆ. ಹಾಗೆ ಈ ದ್ವಾರಕಾಮಾಯಿ ಇದ್ದಾಳಲ್ಲ, ಇವಳು ತನ್ನ ಮಕ್ಕಳನ್ನ ಎಂದಿಗೂ ಕೂಡ ಕೈ ಬಿಡೋದಿಲ್ಲ, ತನ್ನ ಮಡ್ಲಲ್ಲಿ ಪೋಷಣೆ ಮಾಡ್ತಾಳೆ, ರಕ್ಷಣೆ ಮಾಡ್ತಾಳೆ, ನಂಬಿದವರ ಪಾಲಿಗೆ ಬೆಳಕಾಗಿ ನಿಲ್ತಾಳೆ ಅನ್ನುವ ಮಾತುಗಳನ್ನು ಸಹ ಬಾಬಾ ಅವರ ಕನಸಲ್ಲಿ ಅವರಿಗೆ ಹೇಳಿದ ಅನುಭವ ಕೂಡ ಆಯ್ತಂತೆ ಸ್ನೇಹಿತರೆ. ಅವರಿಗೆ ಆಶ್ಚರ್ಯ, ತಕ್ಷಣವೇ ಎದ್ದು ನೋಡ್ತಾರಂತೆ. 3:45 ಗಂಟೆ ಆಗ್ಬಿಟ್ಟಿತ್ತಂತೆ. ಆಗಲೇ ಬಾಬಾರವರ ಬೆಳಗ್ಗೆ ಕಾಕಡ ಆರತಿ ನಡೆಯುತ್ತಲ್ಲ, ಅದಕ್ಕೆಲ್ಲ ಸಿದ್ಧತೆ ಮಾಡುವಂಥ ಸಂದರ್ಭ ಅದು. ಆ ಸಮಯದಲ್ಲಿ ಬಾಬಾರವರೇ ನನ್ನನ್ನು ಬಂದು ಈ ರೀತಿ ಆಶೀರ್ವಾದ ಮಾಡಿ ಎಚ್ಚರಿಸಿದ್ದಾರೆ ಅಂತೇಳಿ ಮತ್ತೆ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿಕೊಂಡು ಮತ್ತೆ ಕಾಕಡ ಆರತಿಯ ಸಾಲಿನಲ್ಲಿ ನಿಂತು ಬಾಬಾರವರ ದರ್ಶನ ಮಾಡಿದ್ರಂತೆ. ಆ ದರ್ಶನ ಮಾಡ್ಬೇಕಾದ್ರೆ ಆ ಮುಖದಲ್ಲಿ ಏನೋ ಒಂದು ರೀತಿಯ ತೇಜಸ್ಸಿತ್ತಂತೆ ಬಾಬಾರವರ ಮುಖದಲ್ಲಿ. ಅಂದರೆ ಜೀವಂತ ಕಳೆ ಅಂತಾರಲ್ಲ ಹಾಗೆ ನನ್ನನ್ನೇ ನೋಡ್ತಾ ಇದ್ದಾರೆ, ಅವ್ರ ಕಣ್ಣನ್ನು ಪಿಳುಕಿಸಿದ ರೀತಿಯಲ್ಲಿ ಅನುಭವ, ಇವ್ರ ಕಣ್ಣಲ್ಲಿ ದಳದಳನೆ ನೀರು ಬಂತಂತೆ ಸ್ನೇಹಿತರೆ. ಆ ರೀತಿ ಅನುಭವ ಸಾಕಷ್ಟು ಜನರಿಗೆ ಆಗತ್ತೆ, ಆ ರೀತಿ ಅನುಭವ ಇವರಿಗೂ ಆಯ್ತಂತೆ. ಅವ್ರು ಹಾಗೆ ಹೇಳ್ಕೊಳ್ತಾ ಇದ್ದಾರೆ, ಯಾವ ಜನ್ಮದ ಪುಣ್ಯದ, ಯಾವ ಜನ್ಮದ ಪಾಪದ ಫಲನೋ ಏನೋ ಗೊತ್ತಿಲ್ಲ, ನನಗೊಂದು ಕಾಯಿಲೆ ಆವರಿಸಿತ್ತು, ಅದರ ಪ್ರಕಾರ ಯಾವ ಜನ್ಮದ ಪುಣ್ಯದ ಫಲವೋ ಏನೋ ಗೊತ್ತಿಲ್ಲ, ಬಾಬಾರವರು ನನ್ನ ಜೀವನದಲ್ಲಿ ಪ್ರವೇಶ ಮಾಡಿದರು, ನಾನು ಅವರ ಆಯ್ಕೆಯಾಗಿ ನನ್ನ ಜೀವನದಲ್ಲಿ ನಾನು ಒಂದು ಒಳ್ಳೆಯ ರೀತಿಯಲ್ಲಿ ಬೆಳಕನ್ನು ಕಾಣುವ ಹಾಗಾಯಿತು. ನಿಮಗೆಷ್ಟು ಧನ್ಯವಾದಗಳನ್ನು ಹೇಳಿದರು ಸಾಲದು, ಯಾಕಂದರೆ ನಿಮ್ಮ ವಿಡಿಯೋಗಳು ನನಗೆ ಈ ರೀತಿಯಾಗಿ ಪ್ರೇರಣೆ ನೀಡಿ ನನ್ನ ಜೀವನಕ್ಕೆ ಒಂದು ಹೊಸ ತಿರುವನ್ನು ಕೊಟ್ಟಿದ್ದಾವೆ. ನಾನು ನನ್ನ ಜೀವನದಲ್ಲಿ ಒಂದು ಸಾರಿನಾದರೂ ನಿಮ್ಮನ್ನು ನೋಡಬೇಕು ಅನ್ನೋ ಆಸೆ.
ಈ ರೀತಿಯಾಗಿ ಅವರು ಹೇಳಬೇಕಾದ್ರೆ ನನ್ನ ಕಣ್ಣುಗಳಲ್ಲೂ ಸಹ ನೀರು ಬಂತು. ಯಾಕಂದರೆ ನನ್ನ ಬಾಬಾನೇ ಹಾಗೆ ದಯಾಮಯಿ, ಕರುಣಾಮಯಿ, ಪ್ರೇಮಮಯಿ ಅಂತೇಳಿ ನನಗೆ ಗೊತ್ತಿದೆ. ಯಾಕಂದರೆ ನನ್ನ ಜೀವನದಲ್ಲಾಗಿರುವ ಬದಲಾವಣೆಯೇ ಅದಕ್ಕೆ ಕಾರಣ ಆಗಿದೆ ಸ್ನೇಹಿತರೆ. ಉದಾಹರಣೆಯೂ ಕೂಡ ನಾನೇ ಆಗಿದ್ದೀನಲ್ವ. ಹಾಗಾಗಿ ನೀವು ಕಷ್ಟದಲ್ಲಿದ್ದೀರಾ, ದುಃಖದಲ್ಲಿದ್ದೀರಾ, ಸಮಸ್ಯೆಯಲ್ಲಿದ್ದೀರಾ, ಬಾಬಾರವರನ್ನು ಪೂಜಿಸ್ತಾ ಇದ್ದೀರಾ, ಆರಾಧಿಸ್ತಾ ಇದ್ದೀರಾ, ನಂಬಿ ನಡೀತಾ ಇದ್ದೀರಾ, ಆದರೂ ಕೂಡ ನಿಮ್ಮ ಜೀವನದಲ್ಲಿ ಇವಿದ್ದಾವೆ ಅಂದರೆ ಇದೇ ರೀತಿ ಅವರ ಜೊತೆಗಿನ ಪಯಣ ಸ್ವಲ್ಪ ಕಷ್ಟ ಅನಿಸುತ್ತೆ, ಇಲ್ಲ ಅಂತಲ್ಲ, ಇವೆಲ್ಲವೂ ಇದಾವಲ್ವ. ಬಾಬಾರವರನ್ನು ಪೂಜಿಸಿದ್ರೂ ಕೂಡ ನನ್ನ ಜೀವನದಲ್ಲಿ ಯಾಕೆ ಇಷ್ಟು ಕಷ್ಟ ಅಂತೇಳಿ ನಾವು ಅಂದ್ಕೊಳ್ತೀವಿ. ಅದು ಕಷ್ಟ ಅಂತ ನಾವು ಹೇಳ್ತೀವಿ. ಆದರೆ ಬಾಬಾ ಇಂಥ ಕಷ್ಟದಲ್ಲೂ ಕೂಡ ನಮ್ಮ ಕೈ ಹಿಡಿದು ನಡೆಸ್ತಾ ಇದ್ದಾರೆ. ಬಾ, ಈ ಕಷ್ಟಕ್ಕೆ ಹೆದರಬೇಡ, ಈ ಸವಾಲುಗಳನ್ನು ಎದುರಿಸು, ಬಾ ನನ್ನ ಜೊತೆ, ನನ್ನ ಜೊತೆಗಿನ ಪಯಣ ನಿನ್ನನ್ನು ಸುಖಮಯವಾದ ದಡವನ್ನೇ ಸೇರಿಸುತ್ತೆ. ಹೆದರಬೇಡ, ಅಂಜಬೇಡ, ಯಾವುದಕ್ಕೂ ಭಯಪಡಬೇಡ, ಚಿಂತೆ ಮಾಡಬೇಡ, ನನ್ನ ಚಿಂತನೆ ಮಾಡುತ್ತಾ ನನ್ನ ಜೊತೆಗೆ ಬಾ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ತೊಂದರೆ ಇದೆ ಅಂತೇಳಿ ನಿನ್ಗೆ ಅನಿಸುತ್ತೆ, ಶತ್ರುಗಳು ನಿನಗೆ ಎದುರಿಗಿದ್ದಾರೆ ಅಂತೇಳಿ ನಿನಗೆ ಅನಿಸುತ್ತೆ, ದೊಡ್ಡದಾದ ಹಳ್ಳ ಇದೆ ಬಿದ್ದುಬಿಡ್ತೀನಿ ಅಂತೇಳಿ ನಿನಗೆ ಅನಿಸುತ್ತೆ. ಆದರೆ ನನ್ನ ಜೊತೆಗಿನ ಪಯಣ ಇದೆಯಲ್ಲ, ನಿನ್ನ ದೃಢವಾದ ವಿಶ್ವಾಸ, ಭಕ್ತಿಪೂರ್ಣವಾದ ಭಾವ, ನಿನ್ನ ಶ್ರದ್ಧೆ, ನಿನ್ನ ನಿಷ್ಠೆ, ನಿನ್ನ ಪ್ರಾಮಾಣಿಕ ಪ್ರಯತ್ನ, ನಿನ್ನ ಸೇವೆಗಳು ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ. ಅದಕ್ಕೆ ಫಲ ಕೊಡಬೇಕು ಅಂತಲೇ ನಾನು ನಿನ್ನ ಜೊತೆ ಪಯಣವನ್ನು ಶುರು ಮಾಡಿದ್ದೀನಿ. ನೀನು ಧೃತಿಗೆಡಬೇಡ, ದೃಢವಾದ ವಿಶ್ವಾಸದೊಂದಿಗೆ ನನ್ನ ಜೊತೆ ನಿನ್ನ ಮುಂದಿನ ಹೆಜ್ಜೆ ಇಡು, ನಿನ್ನ ಜೀವನ ಉಜ್ವಲವಾಗತ್ತೆ, ನೀನು ಬಯಸುತ್ತಿರುವ ಜೀವನ ನಿನ್ನದಾಗತ್ತೆ ಅನ್ನುವ ಭರವಸೆ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಹೆದರೋ ಅವಶ್ಯಕತೆ ಇಲ್ಲ. ಜೀವನದಲ್ಲಿ ಕಷ್ಟ, ದುಃಖ, ಸಮಸ್ಯೆಗಳು ಕರ್ಮಗಳಿಗೆ ತಕ್ಕ ಹಾಗೆ ಬರ್ತಾನೆ ಇರ್ತವೆ. ಅವು ನಿಂತ ನೀರಲ್ಲ, ಹರಿತಾನೆ ಇರ್ತವೆ. ಅಂತಹ ದೃಢ ವಿಶ್ವಾಸವನ್ನು ನಾವು ಬೆಳೆಸ್ಕೊಂಡು ಗುರುವಿನ ಜೊತೆ ನಮ್ಮ ಪಯಣವನ್ನು ಶುರು ಮಾಡಿದಾಗ ಇಂತಹ ಫಲಗಳನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.